RK Academy in Kannada first time ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋದಲ್ಲಿ ಆಯುಷ್ಮಾನ್ ಯೋಜನೆಯಡಿ ಇನ್ನು ಮುಂದೆ 10 ಲಕ್ಷದವರೆಗೆ ಚಿಕಿತ್ಸೆ ಇದು ಬದಲಾಗಿದೆ, ಏನಿದು ರೂಲ್ಸ್ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಆಯುಷ್ಮಾನ್ ಭಾರತ್ PMJAY ವಿಶ್ವದ ಅತಿ ದೊಡ್ಡ ಆರೋಗ್ಯ ಭರವಸೆ ಯೋಜನೆಯಾಗಿದ್ದು 12 ಕೋಟಿ ಬಡವ ಮತ್ತು ದುರ್ಬಲ ಕುಟುಂಬಗಳಿಗೆ ದ್ವಿತೀಯ ಮತ್ತು ತೃತೀಯ ಆರೈಕೆ ಆಸ್ಪತ್ರೆಗೆ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ 5 ಲಕ್ಷ ರೂಪಾಯಿಗಳ ಆರೋಗ್ಯ ರಕ್ಷಣೆಯನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ನೋಡೋಣ, ಮುಂದೆ ನೋಡೋಣ. ನವದೆಹಲಿ ದೇಶದ ಪ್ರಮುಖ ಯೋಜನೆಗಳಲ್ಲಿ ಒಂದಾದ ಆಯುಷ್ಮಾನ್ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆಯಲ್ಲಿ ಜನರಿಗೆ ಗುಡ್ ನ್ಯೂಸ್ ಸಿಗುವ ಸಾಧ್ಯತೆ ಇದೆ. ವಿಮಾ ರಕ್ಷಣೆ ಮೊತ್ತ 5 ಲಕ್ಷದಿಂದ 10 ಲಕ್ಷಕ್ಕೆ ಹೆಚ್ಚಿಸುವ ನಿರೀಕ್ಷೆ ಇದೆ. ಹೌದು, ಕೇಂದ್ರ ಸರ್ಕಾರವು 2024ರ ಬಜೆಟ್ನಲ್ಲಿ ವಿಮಾ ರಕ್ಷಣೆಯ ಮೊತ್ತವನ್ನು 5 ಲಕ್ಷದಿಂದ 10 ಲಕ್ಷಕ್ಕೆ ಹೆಚ್ಚಿಸಲು ಎಂದು ತಿಳಿದು ಬಂದಿದೆ. ಈ ತಿಂಗಳು ಯೂನಿಯನ್ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರವು ವಿಮಾ ರಕ್ಷಣೆಯನ್ನು ದ್ವಿಗುಣಗೊಳಿಸುವ ಬಗ್ಗೆ ದೊಡ್ಡ ಘೋಷಣೆಯನ್ನು ಮಾಡಬಹುದೆಂದು ನಿರೀಕ್ಷಿಸಲಾಗಿದೆ. ನೋಡಿ, 5 ಲಕ್ಷದಿಂದ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 5 ಲಕ್ಷದಿಂದ 10 ಲಕ್ಷದವರೆಗೆ ಏರಿಸ್ತದೆ 2024ರಲ್ಲಿ. ಇಷ್ಟೇ ಅಲ್ಲದೆ ಆಯುಷ್ಮಾನ್ ಭಾರತ ವಿಮಾ ಯೋಜನೆಯಡಿ ಸರ್ಕಾರವು ಫಲಾನುಭವಿಗಳ ಸಂಖ್ಯೆಯನ್ನು ದ್ವಿಗುಣಗೊಳಿಸಬಹುದು ಎಂದು ಸಹ ತಿಳಿಯಬಹುದು. ವರದಿಯ ಪ್ರಕಾರ 70 ಲಕ್ಷಕ್ಕಿಂತ ಮೇಲ್ಪಟ್ಟ 70 ವರ್ಷಕ್ಕಿಂತ ಮೇಲ್ಪಟ್ಟ ಎಲ್ಲರನ್ನೂ ಈ ಯೋಜನೆಯಡಿ ಒಳಗೊಂಡಿರಲಿದೆ. ಆಯುಷ್ಮಾನ್ ಯೋಜನೆ ಎಂದರೇನು? ಹಾಗಂದ್ರೆ ಏನು ಅಂತಂದರೆ, ಆಯುಷ್ಮಾನ್ ಭಾರತ್ PMJAY ವಿಶ್ವದ ಅತಿ ದೊಡ್ಡ ಆರೋಗ್ಯ ಭರವಸೆ ಯೋಜನೆಯಾಗಿದ್ದು 12 ಕೋಟಿ ಬಡ ಮತ್ತು ದುರ್ಬಲ ಕುಟುಂಬಗಳಿಗೆ ದ್ವಿತೀಯ ಮತ್ತು ತೃತೀಯ ಆರೈಕೆ ಆಸ್ಪತ್ರೆಗಳಲ್ಲಿ ಪ್ರತಿ ವರ್ಷಕ್ಕೆ 5 ಲಕ್ಷ ರೂಪಾಯಿಗಳ ಆರೋಗ್ಯ ರಕ್ಷಣೆಯನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಅಂದರೆ ಏನೇ ಈಗ ಹೆಲ್ತಲ್ಲಿ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಅದಕ್ಕೆ 5 ಲಕ್ಷ ಇದನ್ನ ಕಾಂಪನ್ಸೇಷನ್ನ ಕೊಡ್ತಾರೆ. ಅಂದರೆ ಈಗ ಹಾಸ್ಪಿಟ್ಲ್ಗಳಲ್ಲಿ ನೋಡಿರ್ಬೋದು, ಯೋಜನೆ ಅಡಿಯಲ್ಲಿದ್ದರೆ ಮೆಡಿಸಿನ್ ಫ್ರೀ ಈ ಥರ ಇರುತ್ತೆ. ನೀವು ಅದನ್ನು ಹೋಗ್ಬಿಟ್ಟು ಆಯುಷ್ಮಾನ್ಗೆ ಫಸ್ಟು ನೀವು ಅಡ್ಮಿಟ್ ಆದ ತಕ್ಷಣವೇ, ಈಗ ಅಡ್ಮಿಟ್ಟು ಆಗಬೇಕಂದ್ರೆ ಅಡ್ಮಿಟ್ ಆಗ್ತಿದ್ದಂಗೆ ayushman card ಇದ್ದರೆ ಆಯುಷ್ಮಾನ್ ಯೋಜನೆ ಅಡಿ ತೊಗೊಂಡ್ರೆ ನಿಮಗೆ ಈ ಮೆಡಿಷನ್ನು ಎಲ್ಲ ಇಷ್ಟು ಫ್ರೀ ಅಂತ ಇರುತ್ತೆ. ಅದನ್ನು ವಿಚಾರಿಸ್ಕೊಂಡು ಹಾಸ್ಪಿಟ್ಲಲ್ಲಿ ಹೋಗಿ ನೀವು ಅಡ್ಮಿಟ್ ಆಗಬೇಕಾಗುತ್ತೆ. ಇಲ್ಲ ಅಂತಂದರೆ ಫ್ರೀ ಕೊಡಲ್ಲ ಅವರು. ಫಸ್ಟ್ ಅದು ಯೋಜನೆ ಅಡಿ ಬಂದರೆ ನೀವು ಫ್ರೀ, ಇಷ್ಟು ಫ್ರೀ ಇರುತ್ತೆ, ಗೌರ್ಮೆಂಟಿಂದ ಫ್ರೀ ಬರುತ್ತೆ. PMJAY ಅನ್ನು ಮರುನಾಮಕರಣ ಮಾಡುವ ಮೊದಲು ರಾಷ್ಟ್ರೀಯ ಆರೋಗ್ಯ ರಕ್ಷಣಾ ಯೋಜನೆ NH national health priorities ಅಂತ ಇರ್ಬೋದು ಮೋಸ್ಟ್ಲಿ ಎಂದು, ಅದು ಗೊತ್ತಿಲ್ಲ ನನಗೂ ಸರಿಯಾಗಿ, ಎಂದು ನಾಮಕರಣ ಇದನ್ನು ಎಂದು ಕರೆಯಲಾಗುತ್ತಿತ್ತು. ಇಂದು 2018, ಇದು 2018ರಲ್ಲಿ ಆರಂಭ ಆಗಿದ್ದು, 2018ರಲ್ಲಿ ಪ್ರಾರಂಭ ಆಗಿದ್ದು ಅದೇ ಇದು ರಾಷ್ಟ್ರೀಯ ಸ್ವಾಸ್ಥ್ಯ ಭೀಮಾ ಯೋಜನೆ ಅನ್ನು ಉಪವಿಭಾಗಗೊಳಿಸಿತ್ತು. PMJAY ಸಂಪೂರ್ಣವಾಗಿ ಸರ್ಕಾರದಿಂದ ಹಣವನ್ನು ಪಡೆಯುತ್ತದೆ ಮತ್ತು ಅನುಷ್ಠಾನದ ವೆಚ್ಚವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಹಂಚಿಕೆಗೊಳ್ಳಲಾಗುತ್ತದೆ. ಅಂದರೆ ನೀವು ಏನೇ ಯೂಸ್ ಮಾಡಿದ್ರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಅವರು ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೆ ಇವೆರಡಕ್ಕೂ ಕೊಡ್ತದೆ ನಿಮಗೆ. ಮೀಸಲು ಹಣ. ಈ ನಡುವೆ 2024ರ ಮಧ್ಯಂತರ ಬಜೆಟ್ನಲ್ಲಿ ಮೋದಿ ಸರ್ಕಾರವು ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಗೆ 7,200 ಕೋಟಿ ರು ಹಾಗೂ ಆಯುಷ್ಮಾನ್ ಭಾರತ್ ಆರೋಗ್ಯ ಮೂಲಸೌಕರ್ಯ ಮಿಷನ್ಗಾಗಿ 646 ಕೋಟಿ ರುಗಳಿಗೆ ಹೆಚ್ಚಳ ಲಾಗುತ್ತದೆ ಎಂದು ತಿಳಿದು ಬಂದಿದೆ. 70 ವರ್ಷ ಮೇಲ್ಪಟ್ಟವರು ಕೂಡ ಆಯುಷ್ಮಾನ್ ಭಾರತ್ PMJAY ವ್ಯಾಪ್ತಿಗೆ ಒಳಪಟ್ಟರೆ ಸುಮಾರು 4ರಿಂದ 5 ಕೋಟಿ ಹೆಚ್ಚು ಫಲಾನುಭವಿಗಳು ಯೋಜನೆಯಡಿ ಬರುತ್ತಾರೆ. ಅಂದರೆ 70 ವರ್ಷ ಮೇಲ್ಪಟ್ಟವ್ರು ಮಾತ್ರ ಇದು ಆಯುಷ್ಮಾನ್ ಅಡಿ ಬರ್ತಿರ್ಲಿಲ್ಲ. ಈಗ ಅದೇನೋ 70 ವರ್ಷ ಮೇಲ್ಪಟ್ಟವ್ರು ಮಾತ್ರ ಆಯುಷ್ಮಾನ್ ಇದ್ರ ಅಡಿ ಸೇರ್ಕೊತಾರೆ ಅಂತ ನ್ಯೂಸಲ್ಲಿ ಬಂದಿದೆ. ಉದ್ದೇಶಗಳು ಮತ್ತು ವ್ಯಾಪ್ತಿ. ಏನೇನು ಉದ್ದೇಶ ಇದೆ ಅಂತಂದರೆ ಆಯುಷ್ಮಾನ್ ಭಾರತ್ PMJAY you ಪ್ರಾಥಮಿಕ ಉದ್ದೇಶವು ಕುಟುಂಬವನ್ನು ಬಡವಾಗಿಸುವ ಭಾರೀ ಆರೋಗ್ಯ ವೆಚ್ಚಗಳ ವಿರುದ್ಧ ಆರ್ಥಿಕ ರಕ್ಷಣೆಯನ್ನು ಒದಗಿಸುವುದು. ದ್ವಿತೀಯ ಮತ್ತು ತೃತೀಯ ಆರೈಕೆ ಆಸ್ಪತ್ರೆಗಳಿಗೆ ಪ್ರತಿ ವರ್ಷಕ್ಕೆ 5 ಲಕ್ಷದವರೆಗೆ ಆರೋಗ್ಯ ವಿಮಾ ರಕ್ಷಣೆಯನ್ನು ನೀಡಲಾಗುವುದು. ಅಂದರೆ ಪ್ರತಿ ಇಷ್ಟಿಷ್ಟು ವರ್ಷಕ್ಕೆ <coughs> ಭೀಮಾ ಯೋಜನೆ ಇದ್ದರೆ 5 ಲಕ್ಷದವರೆಗೆ ನೀವು ಕಾಂಪನ್ಸೇಷನ್ನ ಪಡ್ಕೋಬೋದು ಆರೋಗ್ಯ ಇದರಲ್ಲಿ. Empanelled health care providers network ಮೂಲಕ ಆರೋಗ್ಯ ಸೇವೆಗಳಿಗೆ ಸುಲಭವಾಗಿ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಲಾಗುತ್ತದೆ. ಫಲಾನುಭವಿಗಳು ಯೋಜನೆಯಡಿಯಲ್ಲಿ ಎಂಪನೆಲ್ ಮಾಡಲಾದ ಸಾರ್ವಜನಿಕ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ನಗದು ರಹಿತ ಚಿಕಿತ್ಸೆಯನ್ನು ಪಡೆಯಬಹುದಾಗಿದೆ. ಅಂದರೆ ದುಡ್ಡಿಲ್ದಲೇ ಇದು ಈ ವಿಮಾ ಯೋಜನೆ ಇದ್ದರೆ ದುಡ್ಡಿಲ್ದಲೇ ನೀವು ಫ್ರೀಯಾಗಿ ಚಿಕಿತ್ಸೆನ <coughs> ಟ್ರೀಟ್ಮೆಂಟ್ನ ತಗೋಬೋದಾಗಿದೆ. ಭಾರತದ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪೋರ್ಟಬಲ್ ಆಗಿದ್ದು, ಫಲಾನುಭವಿಗಳು ಅವರ ಭೌಗೋಳಿಕ ಸ್ಥಳದಿಂದ ನಿರ್ಬಂಧಿತವಾಗಿರುವುದಿಲ್ಲ. ಈವರೆಗೆ 1.5 ಕೋಟಿವರೆಗೂ ಹೆಚ್ಚು ಫಲಾನುಭವಿಗಳಿಗೆ ಉಚಿತ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಯೋಜನೆಯು ಆರೋಗ್ಯ ಸೇವೆಗಳಿಗೆ ಪ್ರವೇಶವನ್ನು ಸುಲಭವಾಗಿಸಲು 8.9 ಕೋಟಿಗೂ ಹೆಚ್ಚು ಈ ಕಾರ್ಡ್ಗಳು ವಿತರಣೆ ಮಾಡಲಾಗುತ್ತದೆ. ಆನ್ಲೈನ್ನಲ್ಲಿ ಆಯುಷ್ಮಾನ್ ಅಂದರೆ ನೀವು ಆನ್ಲೈನ್ ayushman card ಇರಲೇಬೇಕು. ಆನ್ಲೈನಲ್ಲಿ ಆಯುಷ್ಮಾನ್ ಭಾರತ್ಗೆ ಅರ್ಜಿ ಸಲ್ಲಿಸಲೇಬೇಕು. ಅರ್ಜಿ ಸಲ್ಲಿಸಬೇಕು ಹೇಗೆ ಅಂದರೆ, ಅರ್ಜಿ ಯಾವ ಥರ ಸಲ್ಲಿಸಬೇಕು ಅಂತಂದರೆ, ಸಾರಿ ಹೋಯಿತು, ಅರ್ಜಿ ಯಾವ ಥರ ಸಲ್ಲಿಸಬೇಕು ಅಂತಂದರೆ, ನಿಮ್ಮ ಡಿವೈಸ್ www.pmjay.gov.in ಅನ್ನು ಎಂಟ್ರಿ ಮಾಡಿ. ಅಂದರೆ ನಾನು ಇದನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅರ್ಹತೆಯನ್ನು ಪರಿಶೀಲಿಸಲು ನಾನು ಅರ್ಹನಾಗಿದ್ದೇನೆ ಅನ್ನು ಆಯ್ಕೆ ಮಾಡಿ ಕ್ಲಿಕ್ ಮಾಡಿ. ಮುಂದಿನ ಪೇಜ್ನಲ್ಲಿ ಮೊಬೈಲ್ ಸಂಖ್ಯೆ ಮತ್ತು ಕ್ಯಾಪ್ಚ್ ಕೋಡ್ದಲ್ಲಿ ಸಲ್ಲಿಸಿ. ನಂತರ OTP ರಚಿಸಿ ಎಂಬ ಆಯ್ಕೆಯನ್ನು, OTP ಬರುತ್ತೆ, OTP ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ನಂತರ ಏನು ಮಾಡಬೇಕು ಅಂತಂದರೆ, ನಮೂದಿಸಿದ ಮೊಬೈಲ್ ಸಂಖ್ಯೆಯನ್ನು ನೀವು ಸ್ವೀಕರಿಸಿದ OTPಯನ್ನು ಪರಿಶೀಲಿಸಿ. ನಿಮ್ಮ ಹೆಸರು, ವಯಸ್ಸು, ಕುಟುಂಬ ಸದಸ್ಯರು, ರಾಜ್ಯ ಮತ್ತು ಕುಟುಂಬದ ಆದಾಯದ ವಿವರಗಳು, ಅದೇ ಇನ್ಕಮ್ ಸರ್ಟಿಫಿಕೇಟ್ ಇರುತ್ತಲ್ಲ ಅದು ವಿವರಗಳಂತ ಅಗತ್ಯ ಮಾಹಿತಿಗಳನ್ನು ಭರ್ತಿ ಮಾಡಿ ಎಲ್ಲ ಭರ್ತಿ ಮಾಡಿದ ಮಾಹಿತಿಯನ್ನು ಪರಿಶೀಲಿಸಿ ಮತ್ತು ಸಲ್ಲಿಸಿ ಬಟನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಮುಂದೆ ನೀವು ಡಿಸ್ಪ್ಲೇ ಮೇಲೆ ಕ್ಲಿಕ್ ಮಾಡಿ ಅರ್ಹತೆ ಸ್ಥಿತಿಯನ್ನು ಹೊಂದಿರುತ್ತೀರಿ. ಹಾಸ್ಪಿಟ್ಲಲ್ಲಿ ಒಂದು ಸಲ ವಿಚಾರಿಸಿ, ಹಾಸ್ಪಿಟ್ಲಲ್ಲೇ ಅಪ್ಲೈ ಮಾಡಿ ನಿಮಗೆ ಕೊಡ್ತಾರೆ. ಇದು ಆಯುಷ್ಮಾನ್ ಇಲ್ಲ ಅಂತಂದ್ರೂ ಆಧಾರ್ ಕಾರ್ಡ್ ಕೊಟ್ರು ಅವರೇ ಅಪ್ಲೈ ಮಾಡಿ ಅವರೇ ಗೌರ್ಮೆಂಟ್ ಅಂಡರಲ್ಲಿ ಸ್ಕೀಮ್ಗೆ ಒಳಪಡಿಸಿ ಕೊಡ್ತಾರೆ. ನೀವು ಹಂಗೂ ಬರಲಿಲ್ಲ ಅಂತಂದರೆ ಈ ಥರ ಇದು ಮಾಡಬೇಕಾಗುತ್ತೆ. ನೀವು ಈ ಥರ ಸ್ಕೀಮ್ನ ನಿಮಗೆ ತಗೋಬೇಕಾಗುತ್ತೆ. ಎಷ್ಟೋ ಜನ ಬಡವರೇ ಇರ್ತಾರೆ. ಆದಷ್ಟು ನೀವು ಈ ಥರ ಆಯುಷ್ಮಾನ್ ಯೋಜನೆಯನ್ನು ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ, ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. Thank you for watching. Thank you.